ಏನೂ ಆಗಿಲ್ಲ, ಪಕ್ಕದ ಮನೆಯವ್ರು ಕಣ್ ಬಿದ್ದಿದೆ ಅಷ್ಟೇ ಸರ್. ಒನ್ ಮ್ಯಾಚ್ ಅವ್ರಿಗೆ ಎಲ್ಲ
ಅಷ್ಟೇ ಅಷ್ಟೇ.
ಯಾರಿಗೆ ಪಕ್ಕದ ಮನೆ ಅಂದ್ರೆ ಯಾರು ಸರ್?
ಗೆದ್ದಿದ್ದೀವಿ, ಖುಷಿ ಪಡ್ತಿದ್ರು ಜಾಸ್ತಿ. ಪಕ್ಕದ ಮನೆ ಯಾರು ಸರ್? ನಾವು ನೀರು ಕೊಡ್ತೀವಲ್ಲ ಅವ್ರಿಗೆ.
ಸರ್ ಮೊನ್ನೆ ಅಲ್ಲಿ ಚಪಾಕಲ್ ಹೋಗಿ ಚಚ್ಚಾಕ್ ಬಂದಿದ್ರು, ಇಲ್ಲಿ ಬಂದು ಚಚ್ಚಿಸ್ಕೊಬಿಟ್ರಲ್ಲ ಸರ್,
ಅಯ್ಯೇ, ಅದಕ್ಕೆ ಕಣ್ಗೆ ಹಾಕಿ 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 ಮ್ಯಾಚ್ ಸುಮ್ಮನೆ ಮಕ್ಕಳು ಕಣ್ಣಾಕ್ಬಿಟ್ಟಿದ್ದಾರೆ. ಫಸ್ಟ್ ಮ್ಯಾಚ್ ಅವ್ರಿಗೋಸ್ಕರ ಇರಲಿ ಅಂತ, ನೆಕ್ಸ್ಟ್ ನಮ್ಮದೇ ಏ ಕಪ್ಪೆ ನಮ್ಮದೇ, ಎಲ್ಲ ನಮ್ಮದೇ, ಸುಮ್ಮನೆ ಒಂದು ಇರಲಿ ಅಂತ
ದೃಷ್ಟಿ ದೃಷ್ಟಿ ಬೀಳ್ಬಾರ್ದು
ದೃಷ್ಟಿ.
ದೃಷ್ಟಿ ಹಾಕ್ಬಿಟ್ಟಿದಾರ
ಅಂತ ಪಾಪ ಒಂದ್ ಮ್ಯಾಚ್.
ಇವಾಗ ಈ ಮ್ಯಾಚ್ ನಿಂಬೆ ನಿಲ್ಸಾಕ್ತಾರೆ.
ಮೇಡಮ್.
ಇಲ್ಲ, ಒಂದ್ ಮ್ಯಾಚ್ ಪಾಪ ಇದ್ಕೊಳ್ಳಿ ಗೆದ್ಕೊಳ್ಳಿ ಅಂತ ಬಿಟ್ಟಿದ್ದೀರಿ. ಅಲ್ಲ, ದೃಷ್ಟಿ ಆಗ್ಬಿಡುತ್ತೆ ಈ ಮ್ಯಾಚು ಗೆದ್ಬಿಟ್ರೆ ಕಂಟಿನ್ಯೂಸ್ ಆಗಿ, ಅದಕ್ಕೆ ಬಿಟ್ಕೊಟ್ಟಿದೀವಿ.
ಓಕೆ,
ಹೋಗ್ಲಿ ಪಾಪ.
ಅಂದ್ರೆ ಏನ್ ಫೇಲ್ಯೂರ್ ಆಯ್ತು ಅಂತ ನಿಮ್ ನಿಮ್ ಪ್ರಕಾರ ಏನ್ ಮಿಸ್ ಹೋಗಿತ್ತು ಅಂತ?
ಹಾ ಆ ಅದೇ ಬ್ಯಾಟಿಂಗ್ ಚೂರ್ ಎಲ್ಲ ವಿಕೆಟ್ ಹಿಂದಿನ ಹಿಂದಿನ ಬಿದ್ದೋಯ್ತು. ಬಟ್ ಪರವಾಗಿಲ್ಲ, ಪಕ್ಕ ದೃಷ್ಟಿ ಬಿದ್ದೋಗಿದೆ. ಕಣ್ ತೆಗಿ.
ನಾವು ನೋಡಿ ಸರ್, ಲಾಯಲ್ ಹೆಂಗೆ ಎಂಥ ಫ್ಯಾನ್ಸ್ ಅಂದರೆ ಜೊತೆಗಿದ್ದಿರೋ ಲಾಯಲ್ಲು, ಬಿಟ್ಮೇಲೆ ಲಾಯಲ್ಲು.
ಹೌದೌದು.
ಸಿರಾಜಣ್ಣ ನಮ್ಮವನು ಬೇಜಾರು ಮಾಡಬಾರ್ದು ಅಂತ ಅವಂಗೂ ವಿಕೆಟ್ಸ್ ಕೊಟ್ವಿ.
ಹ್ಮ್
ಬಾರಣ ವಿಕೆ ವಿರಾಟ್ ವಿಕೆಟ್ ಬೇಕಾ, ರಜತ್ ವಿಕೆಟ್ ಬೇಕಾ, ಯಾರು ವಿಕೆಟ್ ಬೇಕು ತಗೊಂಡು ಹೋಗು, ನೀ ನಮ್ಮವನು ಬೇಜಾರಾಗಬಾರ್ದು, ಮನೆಯಿಂದ ಹೊರಟಿದ್ಯಾ ಅಂತ ನಿಂಗೆ ಮೋಸ ಮಾಡಲ್ಲ ನಾವು ಅಲ್ವಾ?
ಬೆನ್ನಿಗೆ
ಅಂದ್ರೆ ಉಪೇಂದ್ರ ಅವ್ರು ಹೇಳ್ತಾರೆ,
ಬೆನ್ನಿಗೆ ಚೂರಿ ಹಾಕಲ್ಲ.
ಚೂರಿ ಹಾಕಲ್ಲ.
ಲಾಯಲ್ಲು ಇದ್ದಾಗ ಲಾಯಲ್ಲು, ಹೋದ್ಮೇಲೆ ಲಾಯಲ್ ನಾವು.
ಉಪೇಂದ್ರ ಅವ್ರು ಹೇಳ್ತಾರೆ ಕರ್ನಾಟಕದ ವಿಶಾಲ ಹೃದಯದವರು ಅಂತ.
ತುಂಬಾ ವಿಶಾಲ ನೋಡೋದು.
ಹೌದೌದೌದೌದು.
ಇದಕ್ಕಿಂತ ಬೇಕಾ, ಇದಕ್ಕಿಂತ ಬೇಕಾ?
ಪಾಪ ಜನ ಹೇಳ್ತಿದ್ರು ಸಿರಾಜ್ ಫಾರ್ಮ್ ಅಲ್ಲಿ ಇಲ್ಲ, ಫಾರ್ಮ್ ಅಲ್ಲಿ ಇಲ್ಲ ಅಂತ. ಇವಾಗ ನೋಡಿದ್ರಾ?
ಅವ್ನ್ ಫಾರ್ಮ್ ಕೊಟ್ಟು ಕಳ್ಸಿದ್ವಿ ಅಲ್ವಾ,
ಹಾ,
ನಮ್ಮ ಹುಡುಗ ಅಂತನ
ನಮ್ಮ ಹುಡುಗ.
ಅಷ್ಟೇ, ಅವ್ನು ನಮ್ಮ ಹುಡ್ಗ.
ಈಗ ನೆಕ್ಸ್ಟ್ ಆಪ್ಷನ್ಗೆ ಜಿ ಟಿ ಬಿಡಲ್ಲ ಅವ್ನು ಸಿರಾಜ್ಗೆ ಹಾಕೊಂತಾರೆ.
ಹಾ,
ಯಾರಿಂದ? ನಮ್ಮಿಂದ ಅಲ್ವಾ? ಅದಕ್ಕೆ ಎಲ್ಲರಿಗೂ ಅವಕಾಶ ಮಾಡ್ಕೊಡ್ಬೇಕು. ಗೆಲ್ತಾನೆ ಇದ್ರೆ ಪಾಪ ವಯಸ್ಸಾಗಿದೆ ಫಸ್ಟೇ ಅವ್ರಿಗೆ, ಹಾರ್ಟ್ ಅಟ್ಯಾಕ್ ಏನಾದ್ರು ಬಂದ್ರೆ ಏನ್ ಮಾಡ್ಕೊಳ್ಳೋದು ಅಲ್ವಾ?
ಯಾರಿಗೆ ಸರ್ ವಯಸ್ಸಾಗಿರೋದು?
ಯಾ ಅರ್ಥ ಆಗೋರು ಅರ್ಥ ಆಗತ್ತಪ್ಪ ಅಲ್ವಾ?
ನೈನ್ ಡೌನ್ ಬ್ಯಾಟ್ಸ್ಮನ್ ಅಣ್ಣ, nine down batsman, nine down batsman
ಬಾಲರ್ಗೆ first ಕಳ್ಸ್ಬಿಟ್ಟು ಆಮೇಲೆ ಬ್ಯಾಟಿಂಗಿಗೆ ಬರ್ತಾರೆ ನೋಡಿ, ಅವ್ನಿಗೆ ಹೇಳ್ತಾ ಇರೋದು ಪಾಪ. ಆಮೇಲೆ ಹಾರ್ಟ್ ಅಟ್ಯಾಕ್ ಬಂದು
ಪಾಯಿಂಟ್ಸ್ ಟೇಬಲ್ ಮೇಲೆ ಇದಾರಂತಂದ್ರೆ ಅದಕ್ಕೂ ಒಬ್ಬರೇ ರೀಸನ್ ಬಿಡಿ.
ಹ್ಞೂ
ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ
ಬಿಡಿ, ತಲೆ ಕೆಡ್ಸ್ಕೊಂಬಿಡಿ, ನಮ್ದೇ ಕಪ್ಪು. ಸುಮ್ಮನೆ ನೀವೆಲ್ಲ ಆಟ ಆಡಕ್ಕೆ ಹೋಗಿ ಹೋಗಿರುವಂತೆ ನಾವು ಹೆಸರು ಬರ್ದಿಟ್ಟು ಬಿಟ್ಟಿದ್ದೀವಿ.
ಹಾ
ಆಮೇಲೆ ಅಣ್ಸೋದು ಒಂದು ಬಾಕಿ ನಮ್ದು ಅಷ್ಟೇ.
ಅಷ್ಟೇ.
ಸಿಗೋಣ ಫೈನಲ್ಸಲ್ಲಿ.
ವಾಪಸ್ ಸಿಗೋಣ ಬನ್ನಿ.
ಹೇಳಿ ಸರ್, ಹೇಳಿ. ಸೋತ್ಬಿಟ್ರು, ಹೇಗೆ ಅನಿಸ್ತೈತೆ?
ಏನು ಅನ್ಸಿಲ್ಲ.
ಸರ್ ನಾವ್ ತಲೆನೇ ಕೆಡ್ಸ್ಕೊ ಹದಿನೆಂಟು ವರ್ಷದಿಂದ ತಲೆ ಕೆಡ್ಸ್ಕೊಳ್ದೇ ಇರೋರು ಇವಾಗ ತಲೆ ಕೆಡ್ಸ್ಕೊತೀವಾ?
ಮತ್ತೆ ಇವಾಗ ಏನ್ ಕಲ್ತ್ಕೊಡ್ತೀವಿ? ಕರೆಕ್ಟು.
ಇಲ್ಲಿ ನೋಡ್ರಿ, ಮೊದಲನೇ ಒಂದು ಆಗಿಂದ ಎಲ್ರಿಗೂ ಅದೇ ಹೇಳ್ಕೊಂಬತ್ತಿರೋದು, ಕರ್ನಾಟಕ ಫೇಮಸ್ ಏನಕ್ಕೆ? ಅತಿಥಿ ಸತ್ಕಾರಕ್ಕೆ.
ಅಷ್ಟೇ
ಅತಿಥಿಗಳು ಅದು ನಮ್ಮ ಮೋದಿ ಊರವ್ರು ಬಂದವ್ರೆ, ಸತ್ಕಾರ ಕೊಟ್ಟಿದೀವಿ. ಇನ್ ಮುಂದಕ್ಕೆ ಬಂದವ್ರು ತಿರ್ಸ್ಕೊಡ್ತೀವಿ.
ಅಷ್ಟೇ,
ಅಲ್ಲಿವರೆಗೂ ಆರಾಮಾಗಿ ಇರ್ರಿ ಎಲ್ಲ ಆರ್ ಸಿ ಬಿ ಫ್ಯಾನ್ಗಳು.
ಸರ್ ಇದು ಮೊನ್ನೆ ಸಿ ಎಸ್ ಕೆ ಹೋಗ್ಬಿಟ್ಟು ಗೆದ್ಕೊಂಡ್ ಬಂದ್ರು, ಇಲ್ಲಿ ಸೋತ್ಬಿಟ್ರು ಹೋಮ್ ಗ್ರೌಂಡ್ ಅಲ್ಲಿ.
ಹಾ ಸರ್, ಬೇರೆ ಊರಲ್ಲಿ ಹೊಡ್ಕೊಂಬರ್ತೀವಿ, ಆದ್ರೆ ಇದೇ ಮೊದಲನೇ ಅತಿಥಿ ತಾನೇ ಬಂದಿರೋದು.
ಅದನ್ನೇ.
ಓ ಓಕೆ,
ಮೊದಲನೇ ವರ್ಷ ಹೊಡೆದ್ಬಿಟ್ರೆ ನಮ್ಗೆ ಒಂಥರ ಅನ್ಸಲ್ವಾ?
ನೆಕ್ಸ್ಟ್ ಬರಲ್ಲ ಅಂತ
ಕರ್ನಾಟಕ ಫೇಮಸ್ ಇರೋದೇ ಅತಿಥಿ ಸತ್ಕಾರಕ್ಕೆ ಅಂತ ಆಗ್ಲೇ ಹೇಳ್ದೆ.
ಅಲ್ಲ, ಫಸ್ಟ್ ಮ್ಯಾಚ್ ಹೊಡೆದ್ರೆ ಬರಲ್ಲ ಅಂತಲ್ಲ ನೆಕ್ಸ್ಟ್.
ಹಂಗ ಅದನ್ನೇ ಎದ್ರಕೊಂಡ್ಬಿಡ್ತಾರೆ. ಅದಕ್ಕೆ ನಾವು ಸತ್ಕಾರ ನೀಟಾಗಿ ಮಾಡಿ ಕಳ್ಸ್ಬೇಕು.
ಏನು ಇಲ್ಲ, ಟೆನ್ಷನ್ ಏನು ಇಲ್ಲ. ಫಸ್ಟ್ ಮ್ಯಾಚು ಅವರಿಗೆ ಅತಿ ಸತ್ಕಾರ ಮಾಡಿದೀವಿ. ಇನ್ನು ಇದರಿಂದ ನಾವು ವಿನ್ ಆಗ್ತೀವಿ ಅಷ್ಟೇ, ಗೆದ್ದೇ ಗೆಲ್ತೀವಿ.
ಗೆದ್ದೇ ಗೆಲ್ತೀವಿ. ಹದಿನೆಂಟು ಹದಿನೆಂಟನೇ ವರ್ಷದ್ದು. Okay sir, thank you.
Thank you, thank you.
Sir ಏನ್ ಹೇಳ್ತೀರಾ?
ಹಾಂ ಹಾಂ ನೆಕ್ಸ್ಟ್ ಮ್ಯಾಚ್ ನಮ್ದೇನೆ.
ಆರ್ ಸಿ ಬಿ ಮ್ಯಾಚ್ ಮೇಡಮ್
ಈ ಸಲ ಕಪ್ ನಮ್ದೇ.
Madam sir
super.
Madam
ಈ ಸಲ ಕಪ್ಪು ಲಾಲಿ ಲಾಲಿಪಾಪ್ ಈ ಸಲ. ಏನಿದು, ಒಂದೇ ಎರಡು ಮ್ಯಾಚ್ ವಿನ್ ಆದ್ರೂ ಎರಡು ಟ್ರೋಫಿ ತೆಗೆದಾಗೆ ಮಾಡ್ತಾರೆ. ಮೂರನೇ ಮ್ಯಾಚ್ ಗೊತ್ತಾಯ್ತಲ್ಲ ಎಂತ ಅಂತ. ಲಾಲಿಪಾಪ್ ಈ ಸಲ.
Lollipop lollipop.
ಹೇಳಿ ಸರ್.
ಫಸ್ಟ್ ಮ್ಯಾಚ್ ದೇವ್ರಿಗೆ ಸರ್.
ಹಾಂ ಸರ್ ಹೇಳಿ ಸರ್ ಮ್ಯಾಚ್ ಬಗ್ಗೆ.
ಏನ್ ಸರ್, ವಿರಾಟ್ ಕೊಹ್ಲಿ ಅನ್ಕೊಂಡು ಬಂದ್ವಿ ಅಮೆರಿಕಾಯಿಂದ, ಏನ್ ಹಿಂಗಾಗೋದ್ರಲ್ಲ ಅವರು.
ಹೇಳಿ ಸರ್. ಸರ್ ಹೇಳಿ ಹೇಳಿ.
ಈ ಸಲ ಕಪ್ ನಮ್ಮದೇ. R C B match very good and this time we are losing the match, but still we have hope this time we will win the cup. And ಹಾಂ ಓಕೆ, ಏಕ್ second. R C B, we are the fan of R C B, die hard fan of R C B, and we are hoping that this time R C B will do well and win the cup for us, for their fans. But no matter whether they are losing or winning, we will always support R C B. Jai Karnataka, Jai Appu.
ಈ ಸಲ ಕಪ್ ನಮ್ದೇ.
ಸರ್ ಹೇಳಿ ಸರ್.
ಕನ್ನಡ
ಸರ್ ಹೇಳಿ ಸರ್.
Very, very uh, disappointed with the outcome of the match.
ಪರವಾಗಿಲ್ಲ, ಸೋತರು ಗೆದ್ದರು ಆರ್ ಸಿ ಬಿ ಫ್ಯಾನ್ಸೇ ನಾವು. ಅರವತ್ತು ಸಾಲ ಅಲ್ಲ, ಆರು ಸಾವಿರ ಆರು ಸಾಲ ಅರವತ್ತು ಸಾಲ ಸೋತ್ರು ಆರ್ ಸಿ ಬಿನೇ. ಜೈ ಅಪ್ಪು ಸರ್.
ಮೇಡಮ್ ಸರ್ ಹೇಳಿ ಸರ್.
ನೆಕ್ಸ್ಟ್ ಟೈಮ್ ವಿನ್ ಆಗುತ್ತೆ ಬಿಡಿ R C B.
Madam yes sir. Sir ಹೇಳಿ.
ಹೇಳಿ ಸರ್, ಏನು ಮಾಡೋದು, ತುಂಬ ಬೇಜಾರಾಗ್ತಾ ಇದೆ. ಎಲ್ಲ ದಿವಸ ಭಾನುವಾರ ಆಗಂದ್ರೆ ಆಗೋಕ್ಕಾಗತ್ತಾ? ನೆಕ್ಸ್ಟ್ ಚೆನ್ನೈ ಮೇಲೆ ಗೆದ್ದೆ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಹೇಳಿ ಸರ್.
ಹೋಯ್ತು ಈ ಮ್ಯಾಚ್ ಅಂತೂ ಹೋಯ್ತು, ನೋಡಬೇಕು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ. ಬಟ್ ಟೀಮ್ ಚೆನ್ನಾಗಿದೆ. Hope they should have taken one spinner. Spinner ಒಂದು ಮಿಸ್ ಆಗಿದ್ದು ಮ್ಯಾಚ್ ಹೋಯ್ತು.
ಹೇಳಿ sir.
Next time next time will win. R C B will next time.
ದೇವ್ರು ಕೊಟ್ಟು
ನಮ್ದೇ.
ಹೇಳಿ ಮೇಡಮ್ ಪ್ಲೀಸ್. ಮೇಡಮ್
ಏನು ಹೇಳೋದು ಗುರು, ಎಲ್ಲ ಹೋಗಿರೋದೆ.
Gujarat is the worst.
Sir ಹೇಳಿ ಸರ್.
ಹೇಳಪ್ಪ.
ಮ್ಯಾಚ್ ಹೆಂಗೈತ್ರಿ, ಹೆಂಗೆ ಏನು ಅನಿಸ್ತಿದೆ?
ಮ್ಯಾಚ್ ಫೆಡ್ಡಪ್ ಆಗ್ಬಿಡ್ತು. ಚೆನ್ನೈಲಿ ಹೊಡ್ಕೊಂಡ್ ಬಂದಿದ್ರೆ, ಬೆಂಗಳೂರಲ್ಲಿ ಬಂದು ಸೋತೋಗ್ಬಿಟ್ಟಿದ್ರೆ ವೇಸ್ಟ್ ಮ್ಯಾಚ್. ನಾನು ಫೆಡ್ಡಪ್ ಅರ್ಧಕ್ಕೆ ಬಂದ್ಬಿಟ್ಟಿದ್ದೀನಿ. Sorry, thank you.
Okay madam, ಏನು ಹೇಳ್ತೀರಾ? ಚಾಂಡಿ
ಗೆಲ್ಲಲ್ಲ ಗುರು, ಇನ್ನು ಎಂಟು ವರ್ಷ ಕಪ್ ಗೆಲ್ಲಲ್ಲ. ನಾನು ಹೇಳ್ತೀನಿ ಗೆಲ್ಲಲ್ಲ ಗುರು, ಯಾವ ಕಾರಣಕ್ಕೂ ಬರ್ದು ಇಟ್ಕೊಳ್ಳಿ ಹೇಳ್ತಾ ಇದ್ದೀನಿ. ನೀನು ಎಂಟು ವರ್ಷ ಕಪ್ ಗೆದ್ಬಿಟ್ರೆ, ಇನ್ನು ಎಂಟು ವರ್ಷ ಕಪ್ ಗೆದ್ಬಿಟ್ರೆ ಇದು ಈ ಕಡೆ ಇದು ಈ ಕಡೆ ಅರ್ಧ ಬೋಳ್ಸ್ಕೊಬಿಡ್ತೀನಿ.
ಪಕ್ಕನ ಸರ್?
ಪಕ್ಕ ಟೂ ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೋ, ಕಪ್ ಗೆಲ್ಲಲ್ಲ. ಯಾರು ಯಾರು ಗೆಲ್ಲ? ನಾನು ನೀನೇನು ಹೇಳಿದ್ದೆ ಸೋಲ್ತಾರೆ ಅಂತ, ನಾನು ನೀನೇನು ಹೇಳಿದ್ದೆ, ನಾನು ಬರಲ್ಲ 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 ಅಂತ ನನ್ನ ಫ್ರೆಂಡ್ಸಿಗೆ ಬಿಡ್ಲಿಲ್ಲ, ಕರ್ಕೊಂಡು ಬಂದ್ರು, ಸೋತ್ರು. ನಾನೇನು ಮಾಡಲಿ?
ಕರ್ಕೊಂಬಂದಿಗೆ ಸೋತ್ರ?
ಹಾ, ನಾನು ಕರ್ಕೊಂಡು ಬಂದಿದ್ದಕ್ಕೆ ಸೋತಿದ್ದು. ಅದಕ್ಕೆ ಬಡ್ಡಿ ಮಕ್ಕಳ ಕರ್ಕೊಂಬರ್ಬೇಡ್ರ ನನ್ನ, ನಾನು ಕರ್ಕೊಂಡ್ ಬಂದಿರೋ ಮ್ಯಾಚ್ ಎಲ್ಲ ಸೋತಿರೋ.
ಹೇಳಿ ಸರ್.
ಡಿಸಪಾಯಿಂಟೆಡ್ ಸರ್, ಅಷ್ಟೇ, ಏನು ಹೇಳೋಕ್ಕಾಗಲ್ಲ. ಡಿಸಪಾಯಿಂಟೆಡ್, ಬಟ್ ಹೊಡಿತೀವಿ, ಕಪ್ ಹೊಡೆದೇ ಹೊಡಿತೀವಿ.
ಗೆಲ್ತಾರೆ. ಆದರೆ ಇವತ್ತು ಇಂಪ್ಯಾಕ್ಟ್ ಸಬ್ ಮಾತ್ರ ವೇಸ್ಟ್. ಇಂಪ್ಯಾಕ್ಟ್ ಸಬ್ ಅನ್ನೋದೇ ವೇಸ್ಟು. ಅಟ್ಲೀಸ್ಟ್ ಅದನ್ನ ಏನೋ ಸ್ವಪ್ನಿಲ್ ಸಿಂಗ್ನಲ್ಲಿ ಕರ್ಕೊಂಬಂದಿದ್ರೆ ಏನೋ ಇಂಪ್ಯಾಕ್ಟ್ ಆಗೋದೇನೋ. ಆದರೆ ರಸಿಕ್ ದಾನ್ ಕರ್ಕೊಂಬಂದು ಎಲ್ಲ ವೇಸ್ಟ್ ಮಾಡಿ ಆ ಓವರಿಂದ ಮ್ಯಾಚ್ ಆಗೋಯ್ತು.
ಆರ್ ಸಿ ಬಿ ಈಗ ಸೋಲೋದೇನು ಹೊಸ್ತಲ್ಲ, ಸೋತಿದ್ದಾರೆ. ನೆಕ್ಸ್ಟ್ ಗೆದ್ದೇ ಗೆಲ್ತಾರೆ. ನೆಕ್ಸ್ಟ್ ಮುಂಬೈಲಿದೆ, ಅಲ್ಲಿ ಹೊಡ್ಕೊಂಡು ಇಲ್ಲಿಗೆ ಬರ್ತಾರೆ ಮತ್ತೆ.
ಸರ್ ಹೇಳಿ ಸರ್, ಮ್ಯಾಚ್ ಆಗೋಯ್ತು.
ಎನಿವೆ ಸೋತ್ರಿ ಬಿಡಿ, ಏನು ಮಾತಾಡೋದು ಇವಾಗ.
ಮೇಡಮ್ ಹೇಳಿ, ಮ್ಯಾಚ್ ಸೋತ್ಬಿಟ್ರು. ಮೇಡಮ್ ಹೇಳಿ, ಹೇಳಿ ಮೇಡಮ್, ಪರವಾಗಿಲ್ಲ ಹೇಳಿ. ಸರ್ ಹೇಳಿ ಸರ್.
ಆಯಿತು, ಒಂದು ದಿನ ಸೋತ್ರೆ ಏನು ತೊಂದರೆ ಇಲ್ಲ. ಎರಡು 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 ಮ್ಯಾಚ್ ಗೆದ್ದಿದ್ದೀವಿ, ಮೂರನೇ ಮ್ಯಾಚ್ ಗೆದ್ದೇ ಗೆಲ್ತೀವಿ, ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತೀವಿ. ಹೋಮ್ ಇದು ನಮಗೆ ಲಕ್ ಬಂದಿಲ್ಲ, ನೆಕ್ಸ್ಟ್ ನಾವು ಅಲ್ಲಿ ಹೋಗಿ ಕೊಡ್ತೀವಿ ಅವ್ರು.
ಮೇಡಮ್ ಸರ್ ಹೇಳಿ. ಮೇಡಮ್ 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 ಹೇಳಿ.
R C B ನಮ್ದೇ ಸರ್. ಆರ್ ಸಿ ಬಿ ಕಪ್ ಯಾವತ್ತಿದ್ರು ನಮ್ದೇನೆ.
ಸೋತೋಗ್ಬಿಟ್ಟಿದೆ, ಪರವಾಗಿಲ್ಲ, ನೆಕ್ಸ್ಟ್ ಗೆಲ್ತೀವಿ ಗುರು, ಅಷ್ಟೇನಾ? ಜೈ ಆರ್ ಸಿ ಬಿ.
ಅಲ್ಲಲ್ಲ, ಮೊನ್ನೆ ಸಿ ಎಸ್ ಕೆ ಮೇಲೆ ಗೆದ್ರು, ಇವತ್ತು ಸೋತ್ಬಿಟ್ರು.
ಅದಂತೂ ಸೂಪರ್ ಆಗಿತ್ತು ಅದಂತೂ.
ಅಲ್ಲಿ ಮನೆ ಹತ್ರ ಹೋಗಿ ಗೆದ್ದಿದ್ದಾರೆ, ಇಲ್ಲಿ ಸೋತಿದ್ದಾರೆ, ಪರವಾಗಿಲ್ಲ. ನೆಕ್ಸ್ಟ್ ಗೆದ್ದೇ ಗೆಲ್ತೀವಿ ಗುರು. ಆರ್ ಸಿ ಬಿಗೆ ಜೈ.
ಜೈ.
ಕಣ ಕಣದಲ್ಲೂ R C B.
Madam sir ಹೇಳಿ.